Hi hello, welcome back to RG Tailoring class. Friends, ನಾನಿವತ್ತು ಏನು ಹೇಳ್ತಿದ್ದೀನಿ ಅಂದರೆ, ಕೆಲವೊಬ್ಬರು ಕಸ್ಟಮರ್ ಏನು ಮಾಡ್ತಾರೆ ಅಂದರೆ, ನಮ್ಮ ಒಂದು ಅಳತೆ ಬ್ಲೌಸ್ ತಂದುಬಿಟ್ಟು ಈ ಅಳತೆ ಬ್ಲೌಸು ತುಂಬ ಕರೆಕ್ಟಾಗಿದೆ, ಇದೇ ಅಳತೆ ಹೊಲಿರಿ, ಏನೂ ಸಹ ಚೂರು ಮಿಸ್ಟೇಕ್ ಮಾಡಬೇಡಿ, ಇದು ಹೇಗಿದೆಯೋ ಹಾಗೆ ಸ್ಟಿಚ್ ಮಾಡಿ, ಇದು ಹೇಗೆ ಬರುತ್ತೆ ನನಗೆ ಕರೆಕ್ಟಾಗಿ ಕೂರುತ್ತೆ, ಇದೇ ರೀತಿಯೇ ಸ್ಟಿಚ್ ಮಾಡಿ ಅಂತ ಒಂದು ಬ್ಲೌಸ್ ಕೊಟ್ಟರು ಅಂದರೆ, ನೀವು ಆ ಬ್ಲೌಸನ್ನು ನೀವು ಸ್ಟಿಚ್ ಮಾಡಿರಲ್ಲ, ಅಳತೆ ಬ್ಲೌಸು ಬೇರೆಯವರೇ ಸ್ಟಿಚ್ ಮಾಡಿರ್ತಾರೆ, ಅದು ತುಂಬ ಚೆನ್ನಾಗಾಗಿರುತ್ತೆ. ಆ ಥರನೇ ನಮಗೆ ಸ್ಟಿಚ್ ಮಾಡಿ, ಬೇರೆ ಥರ ಬೇಡ, ಸೇಮ್ ಹೇಗಿದೆಯೋ ಹಾಗೆ ಸ್ಟಿಚ್ ಮಾಡಿ ಅಂತ ಹೇಳ್ತಾರೆ. ನೀವು ಸ್ವಲ್ಪ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಬೇರೆ ಥರನೇ ಇರುತ್ತೆ. ಆಗ ನಾವು ಹೇಗೆ ಅವ್ರು ಕೊಟ್ಟಿರೋ ಬ್ಲೌಸು ಸೇಮ್ ಅದೇ ಥರ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಕೆಲವೊಬ್ಬರು ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ತಾರೆ. ಹಾಗೆ ಇದು ತುಂಬ ದೊಡ್ಡ ಅಳತೆ ನೋಡಿ, ಈ ರೀತಿ ದೊಡ್ಡ ಸೈಜ್ ದೊಡ್ಡ ಅಳತೆ ಕೊಟ್ಟಾಗೂ ಸಹಿತ ಕೆಲವರು ಬ್ಲೌಸನ್ನು ಕಟ್ಟಿಂಗು ಮತ್ತು ಸ್ಟಿಚಿಂಗಲ್ಲಿ ಹಾಳು ಮಾಡ್ತಾರೆ. ಆ ರೀತಿ ಹಾಳು ಮಾಡಬಾರ್ದು. ಅವರು ಈ ರೀತಿ ಅಳತೆ ಬ್ಲೌಸ್ ಕೊಟ್ಬಿಟ್ಟು ನಿಮಗೆ ಆ ಸೇಮ್ ಅಳತೆಗೆ ಕಟ್ ಮಾಡಿ ಅಂತ ಹೇಳ್ತಾರಲ್ವ, ಸೇಮ್ ಹೊಲೀರಿ ಅಂತ ಹೇಳ್ತಾರಲ್ಲ, ಯಾವ ರೀತಿ ಅಂತ ಹೇಳ್ಬಿಟ್ಟು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ಸ್ವಲ್ಪ ಬ್ಲೌಸ್ ಕಟ್ಟಿಂಗ್ ಕಷ್ಟ ಇದೆ, ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ಸ್ವಲ್ಪ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ನಾವು ಫಸ್ಟು ಇದಕ್ಕೆ ನಾವು 1 ಮೀಟರ್ ಲೈನಿಂಗ್ ಅಂತ ತಂದಿದ್ದೀವಿ. 1 ಮೀಟರ್ ಲೈನಿಂಗ್ ಅಲ್ವಾ, ದಪ್ಪ ಇರೋದ್ರಿಂದ ನಾವು ಈ ಎಡ್ಜ್ ಅನ್ನೋದು ಈ ರೀತಿ ಕೆಳಗೆ ಬರಬೇಕು. ಒಂದು ಮೀಟ್ರ್ ಲೈನಿಂಗಲ್ಲೇ ದಪ್ಪ ಸೈಜಿಗೆ ಹೇಗೆ ಕಟಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡದಿರೋ ಹಾಗೆ. ಯಾಕಂದರೆ ಬಿಗಿನರ್ಸ್ ಏನಾದರೂ ಮತ್ತು ಹಾಗೆ ಬ್ಲೌಸನ್ನು ಇವಾಗ ಇವಾಗ ಸ್ಟಿಚ್ ಮಾಡ್ತಾ ಇರೋರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಈಗ ಶುರು ಮಾಡೋಣ. ನಾವು ಇದೇ ಸೇಮ್ ಅಳತೆ ಕೊಟ್ಟಿದ್ರು ಅಂದರೆ ಸೇಮ್ ಆಗಿ ಹೊಲಿಬೇಕು ಅಂದರೆ ನೀವು ನಾರ್ಮಲ್ ಆಗಿ ಇದೇ ರೀತಿ ಎದೆ ಸುತ್ತಳತೆ ತಗೊಳ್ಳಿ. 10.5 ಇದೆ ಎದೆ ಸುತ್ತಳತೆ. ಹೀಗೂ ನಿಮಗೆ ಕನ್ಫ್ಯೂಸ್ ಆಯಿತು ಅಂತಂದರೆ ಬ್ಲೌಸನ್ನು ಈ ರೀತಿ ಹುಕ್ಸ್ ಹಾಕಿ ಉಲ್ಟಾ ಮಾಡಿ ಈ ರೀತಿ ಇಟ್ಕೊಂಡು ಇಲ್ಲಿ ಕಂಕಳು ಈ ತುದಿ ಇರುತ್ತಲ್ವ, ಇಲ್ಲಿಂದ ಇಲ್ಲಿಗೆ ಈ ರೀತಿ ಹಿಡಿಬೇಕು. ಹಿಡಿದಾಗ ಇದು 22 ಬರ್ತಾಯಿದೆ. 22ನ ಅರ್ಧ ಮಾಡಬೇಕು. ಅರ್ಧ ಮಾಡಿದಾಗ 11 ಬರ್ತಾಯಿದೆ. ಇಲ್ಲಿ ನಮಗೊಂದ್ಸಲಿ ಅಳತೆ ಮಿಸ್ ಆದರೂ, ಯಾಕಂದರೆ ಎದುರುಗಡೆ ಎದೆ ಸುತ್ತ ಅಳತೆ ತಗೊಂಡಾಗ ಅಳತೆ ಮಿಸ್ ಆದ್ರೂ ಸಹಿತ ಬ್ಯಾಕಲ್ಲಿ ನಾನೀಗ ಹಿಡಿದ್ನಲ್ವ, ಅಲ್ಲಿ ಕರೆಕ್ಟಾಗಿ ನಿಮಗೆ ಅಳತೆ ಗೊತ್ತಾಗುತ್ತೆ. ಇವರ ಅಳತೆ ಬಂದುಬಿಟ್ಟು 11. ನೋಡಿ, ಇಲ್ಲಿ ಹುಕ್ಸು ಪಟ್ಟಿಯಲ್ಲಿ 10.5 ಬಂದರೆ ರಿಂಗ್ ಪಟ್ಟಿಯಲ್ಲಿ 11 ಪ್ಲಸ್ ಜಾಸ್ತಿನೇ ಬರ್ತಾಯಿದೆ, 11.25 11 ಬರ್ತಾಯಿದೆ. ಕರೆಕ್ಟಾಗಿ ನಾವು ಬ್ಯಾಕಲ್ಲಿ ಎಷ್ಟು ಹಿಡಿದ್ವಲ್ಲ 22 ಅರ್ಧ 11 ಬರುತ್ತಲ್ಲ, ಹಾಗೆ ಬಂತು. ಒಂದ್ಸಲ ಈ ರೀತಿ ಅಳತೆ ಮಾಡ್ಕೋಬೇಕು. ನೆಕ್ಸ್ಟು ಎಷ್ಟು ಇದೆ ಅಂಥೇಳಿ ಬರ್ಕೊಳ್ಳೋಣ. 11 ಪ್ಲಸ್ 2 12-13 ಇಂಚು ಎದೆ ಸುತ್ತಳತೆ ಇಟ್ಕೋಬೇಕು. ಈಗ ಮೈ ಉದ್ದ, ಇವರು ಹೈಟು ಮತ್ತು ದಪ್ಪ ಎರಡೂ ಇರೋದ್ರಿಂದ ಮೈ ಉದ್ದ ಒಂದ್ಸರಿ ನೋಡ್ಕೋಬೇಕು. ಮೈ ಉದ್ದನ ನಾವು ಈ ಶೋಲ್ಡರ್ ಜಾಯಿಂಟ್ ಮಾಡಿರ್ತಾರಲ್ಲ, ಇಲ್ಲಿಂದ ಹಿಡಿದ್ಬಿಟ್ಟು ನೋಡ್ಕೋಬೇಕು. ಮೈ ಉದ್ದ ಬಂದ್ಬಿಟ್ಟು 15.5 ಇದೆ. 15.5ಗೆ ಪ್ಲಸ್ 1 ಇಂಚು 16.5. ತುಂಬ ಜನಕ್ಕೆ ದಪ್ಪ ಇರೋರು ಬ್ಲೌಸು ಕಟ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಹೆದರುತ್ತಾರೆ, ಹಾಗೆ ಸ್ವಲ್ಪ ಕಷ್ಟನೂ ಆಗತ್ತೆ. ನಾನು ಯಾವ ರೀತಿ ಇದಕ್ಕೆ ಹಾರ್ಮೋಲೆಲ್ಲ ತಗೋಬೇಕು, ಸೇಮ್ ಇದು ಬ್ಲೌಸ್ ಇರೋ ಹಾಗೇನೆ ಯಾವ ರೀತಿ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈಗ ನಾವು ಎದೆ ಸುತ್ತಳತೆನ ಮಾರ್ಕ್ ಮಾಡ್ಕೊಳ್ಳೋಣ. ಈ ಕಡೆ ಇಷ್ಟು ಸ್ಲೀವ್ಗಾಯಿತು, ಇದು ಎದೆ ಸುತ್ತಳತೆಗೆ ಅಂದರೆ ಬಾಡಿ ಪಾರ್ಟಿಗೆ ಹೊಲಿಯೋಕ್ಕೆ. ನೋಡಿ, 13 ಇಂಚು ಕರೆಕ್ಟಾಗಿ ನಾನು ಫೋಲ್ಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕರೆಕ್ಟಾಗಿ ಸರ್ಸ್ಕೊಳ್ಳೋಣ. ನೀವು ಬೇಕಾದರೆ ಭಯ ಅಂದರೆ ಒಂದು ಅರ್ಧ ಇಂಚು ಜಾಸ್ತಿ ಬೇಕಾದ್ರೂ ಇಟ್ಕೋಬೋದು, ಆದರೆ ಟೈಟ್ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಕರೆಕ್ಟಾಗಿ 13 ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೇಯ್ನ್ ಫ್ಯಾಬ್ರಿಕ್ ಬಟ್ಟೆ ಅನ್ನೋದು ಕಡಿಮೆ ಬಂದುಬಿಡುತ್ತೆ, ಯಾಕಂದರೆ ದಪ್ಪ ಇರೋದ್ರಿಂದ. ಹಾಗಾಗಿ ಜಾಸ್ತಿ ಇಟ್ಕೊಳ್ಳಲ್ಲ, 2 ಇಂಚ್ ಅಷ್ಟೇ ಎಕ್ಸ್ಟ್ರಾ ಇಟ್ಕೊಳ್ತೀನಿ. ನೋಡಿ, 13 ಇಂಚು ಕರೆಕ್ಟಾಗಿ 13 ಇಂಚಿಗೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಿಕೊಂಡು ಇದಿಷ್ಟು ಸ್ಲೀವ್ಗೆ ಸಾಕಾಗತ್ತೆ. ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಈಗ ನಾವು ಬ್ಯಾಕ್ ಪಾರ್ಟನ್ನು ಫಸ್ಟು ಈ ರೀತಿ ಉದ್ದ ಪೀಸ್ ಬರುತ್ತಲ್ವಾ, ಬ್ಯಾಕ್ ಪಾರ್ಟನ್ನು ನಾವು ಫಸ್ಟು ಮಾರ್ಕ್ ಮಾಡ್ಕೊಬೇಕು. ಮೈ ಉದ್ದ ಎಷ್ಟು ಬಂತು? 15.5 ಪ್ಲಸ್ 1 ಇಂಚು 16.5. 16.5 ಕರೆಕ್ಟಾಗಿ ಇಲ್ಲಿಗೆ ಈ ಗೆರೆಗೆ ಬಂದಿದೆ 16.5. ಯಾವುದೇ ಕಾರಣಕ್ಕೂ ಮೈ ಉದ್ದನ ನೀವು ಮತ್ತು ಎದೆ ಸುತ್ತಳತೆನ ಕಡಿಮೆ ತಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಅದೆರಡು ಮಿಸ್ ಬಂತು ಅಂದರೆ ಬ್ಲೌಸೇ ಹಾಳಾಗತ್ತೆ. ಹಾಗಾಗಿ ನೀವು ಎದೆ ಸುತ್ತಳತೆ ಮತ್ತು ಮೈ ಉದ್ದನ ಕರೆಕ್ಟಾಗಿ ತಗೊಂಡ್ರೆ ಬ್ಲೌಸು ಅರ್ಧ ನೀವು ಬ್ಲೌಸು ಕಟ್ಟಿಂಗಲ್ಲಿ ಸಕ್ಸಸ್ ಕಂಡ್ರಿ ಅಂತ. ಯಾಕಂದರೆ ಮೈ ಗಿಡ್ಡ ಆದರೆ ಯಾರೂ ಸಹ ಬ್ಲೌಸನ್ನು ಇಷ್ಟಪಡೋದಿಲ್ಲ. ಹಾಗೆ ಎದೆ ಹತ್ರ ದಪ್ಪ ಸ್ವಲ್ಪ ಅಂದರೆ ಟೈಟ್ ಆಯಿತು ಅಂತಂದರೆ ಅದಕ್ಕೂ ಸಹಿತ ಇಷ್ಟಪಡಲ್ಲ. ನೋಡಿ, ಇಲ್ಲಿ ನಾವೀಗ ನಾನು ಎಲ್ಲ ಕಟ್ಟಿಂಗೆಲ್ಲ ತೋರಿಸ್ದಾಗೆ ಇಲ್ಲಿ 1 ಇಂಚು ಎಕ್ಸ್ಟ್ರಾ ಇರಬೇಕಿತ್ತು ಫ್ರಂಟಲ್ಲಿ. ಇದು ಫ್ರಂಟ್ ಪಾರ್ಟು, ಇದು 1 ಇಂಚ್ ಎಕ್ಸ್ಟ್ರಾ ಇರಬೇಕಿತ್ತು. ಬ್ಯಾಕಲ್ಲಿ 1 ಇಂಚು 16.5 ಕರೆಕ್ಟಾಗಿ ಇಟ್ಬಿಟ್ಟು ಫ್ರಂಟಲ್ಲಿ 17.5 ಇಡಬೇಕಿತ್ತು. ನೋಡಿ, 15.5 ಬಂದಿದೆ. ಅದನ್ನು ನಾನು ಈ ರೀತಿ ಮಾರ್ಕ್ ಮಾಡ್ಕೊಳ್ತೀನಿ, ಯಾಕಂದರೆ ಈ ರೀತಿ ಪಟ್ಟಿಗೆ ಕಡಿಮೆ ಬಂದಾಗ ಕಷ್ಟ ಆಗುತ್ತೆ. ಈ ರೀತಿ ಕರೆಕ್ಟಾಗಿ ಸಮ ಬಂತಂದರೆ ನೀವು ಇಲ್ಲಿ 1 ಇಂಚು ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೊಂಡು ಬೇಕಾದರೂ ಕಟ್ ಮಾಡ್ಬೋದು. ನಾನೀಗ ಹೇಳ್ಕೊಡ್ತೀನಿ ಅಟ್ಯಾಚ್ ಮಾಡ್ಕೊಳ್ಳದೆ ಇರೋದನ್ನು ಹೇಗೆ ಕಟ್ ಮಾಡೋದು ಅಂತೇಳಿ. ಯಾರಿಗಾದರೂ ಪಟ್ಟಿ ಕನ್ಫ್ಯೂಸ್ ಆಗತ್ತೆ ಅಂದರೆ ಇಲ್ಲಿ ನೀವು ಫ್ರಂಟ್ ಪಾರ್ಟಲ್ಲಿ, ಇದು ಫ್ರಂಟ್ ಪಾರ್ಟು, ಇದಕ್ಕೆ ನೀವು 1 ಇಂಚು ಬಟ್ಟೆನ ಆ್ಯಡ್ ಮಾಡ್ಕೋಬೋದು, ಅಂದರೆ ಲೈನಿಂಗನ್ನು ಹಚ್ಕೋಬೋದು. ಈಗ ನೋಡಿ, ಫ್ರಂಟು ಬ್ಯಾಕು ಎರಡೂ ರೆಡಿಯಾಗಿದೆ.
ಎದೆ ಸುತ್ತಳತೆ ಬಂದ್ಬಿಟ್ಟು 11 ಇಂಚು. ನೀವು ಈ ರೀತಿ ಒಂದು ಉದ್ದ ಗೆರೆ ಹಾಕೊಳ್ಳಿ, ಯಾಕಂದರೆ ಬಿಗಿನರ್ಸ್ ಈ ಥರ ಮಾಡೋದ್ರಿಂದ ಫಿಟ್ಟಿಂಗ್ ಲೈನು ಕರೆಕ್ಟಾಗಿ ಬರೋದು ಗೊತ್ತಾಗುತ್ತೆ. ನನ್ನ ಬ್ಲೌಸ್ ಕಟ್ಟಿಂಗ್ ನಾನು ತೋರಿಸಿರೋ ಮೆಥಡ್ ಯಾರೆಲ್ಲ ಫಾಲೋ ಮಾಡ್ತಿದ್ರೆ ನನಗೊಂದು ಕಮೆಂಟ್ ಮಾಡಿ. ಹಾಗೆ ಅವ್ರು ಏನು ಹೇಳಿದ್ದಾರೆ ಅಂದರೆ ಸೇಮ್ ನಮಗೆ ಈ ಅಳತೆ ಬ್ಲೌಸ್ ಇರೋ ರೀತಿಯೇ ನಮಗೆ ಸ್ಟಿಚಿಂಗ್ ಬೇಕು ಅಂತ ಹೇಳಿದಾರಲ್ವ, ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಅಳತೆ ಬ್ಲೌಸನ್ನು ಈ ರೀತಿ ಹುಕ್ಸನ್ನು ಓಪನ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಇಟ್ಕೋಬೇಕು. ಹೇಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಗೊತ್ತಾಗ್ತಿಲ್ಲ. ಇದು ಕಟ್ಟಿಲ್ದಿದ್ದ ಭಾಗ, ಇದು ಕಟ್ಟಿರೋ ಭಾಗ. ಇಲ್ಲಿ ನಾವು ಬ್ಲೌಸನ್ನು ಈ ರೀತಿ ಹಾಕ್ಕೊಂಡು ನೀಟಾಗಿ ಈ ರೀತಿ ಬಿಚ್ಚಿ ಇಟ್ಕೊಂಡು ಈ ರೀತಿ ನೋಡಿ ಕ್ಲೀನಾಗಿ ನೀವು ಈ ರೀತಿ ಇಟ್ಕೊಂಡು ಮಾರ್ಕನ್ನು ಮಾಡಬೇಕು. ಅಳತೆ ಬ್ಲೌಸ್ ಯಾವ ರೀತಿ ಇದೆ ಅದೇ ರೀತಿ ಸ್ಟಿಚ್ ಮಾಡಿ ಅಂತ ಕೊಡ್ತಾರಲ್ವ, ಅವರಿಗೆ ನೀವು ಈ ಮೆಥಡನ್ನು ಫಾಲೋ ಮಾಡಿ. ಈಗ ಭುಜನ ಈ ರೀತಿ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ಅದು ಇಲ್ಲಿ ಬಂದಿದೆ ಕರೆಕ್ಟಾಗಿ. ಅಳತೆ ಬ್ಲೌಸಲ್ಲಿ ಇಲ್ಲಿ ಬಂದಿದೆ. ನಾವು ಒಂದು 3/4 ಇಂಚು ಜಾಸ್ತಿ ಇಟ್ಕೋಬೇಕು. ಮತ್ತು ದಪ್ಪ ಇರೋರಿಗೆ ನೀವು ಆದಷ್ಟು ಶೋಲ್ಡರ್ನ ಕಡಿಮೆ ಮಾಡಬೇಡಿ, ಯಾಕಂದರೆ ಶೋಲ್ಡರ್ ಕಡಿಮೆ ಮಾಡಿದ್ರೆ ಕಷ್ಟ ಆಗುತ್ತೆ. ಅಂದರೆ ಬ್ಲೌಸು ಶೋಲ್ಡರ್ ಕಮ್ಮಿ ಆದರೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಈಗ ನೋಡಿ, ಕುತ್ತಿಗೆ ಅಗಲ ಮತ್ತು ಶೋಲ್ಡರನ್ನು ಸೇರಿಸಿದಾಗ 6 ಇಂಚ್ ಬಂತು. ಇದೇ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇದೇ 6 ಇಂಚನ್ನು ಇಲ್ಲಿ ಇಟ್ಕೋಬೋದು, ಯಾಕಂದರೆ ಇದು 11 ಎದೆ ಸುತ್ತಳತೆ ಇರುವಂತಹ ಅಳತೆ ಬ್ಲೌಸು. ಬೋಟ್ ನೆಕ್ಕಿಗಂತೂ ಇದು ತುಂಬಾ ಫಾಲೋ ಆಗುತ್ತೆ, ಕುತ್ತಿಗೆ ಅಗಲ ಮತ್ತು ಭುಜ. ಇಲ್ಲ ಅಂದರೆ ನಿಮಗೆ ಗೊತ್ತಾಗ್ತಿಲ್ಲ ಕರೆಕ್ಟಾಗಿ ಇವರು ಅಳತೆ ಬ್ಲೌಸ್ಗೆ ಕರೆಕ್ಟಾಗಿ ಇಟ್ಬಿಟ್ಟು ಸ್ಟಿಚ್ ಮಾಡಿ, ಅಂದರೆ ಕರೆಕ್ಟ್ ಅದೇ ರೀತಿ ಬರೋ ಥರ ಸ್ಟಿಚ್ ಮಾಡಿ ಅಂತ ಹೇಳಿದರು ಅಂದರೆ ನೀವು ನೋಡಿ ಈ ರೀತಿ ಇಟ್ಕೋಬೋದು ಬೇಕಿದ್ರೆ. ಈಗ ಇಲ್ಲಿಗೆ ಒಂದು ಮಾರ್ಕ್ ಬಂದಿದೆ ಕರೆಕ್ಟಾಗಿ ಕಂಕಳ ಹತ್ರ. ಇದು ಕರೆಕ್ಟ್ ಇದೆಯಾ ಅಂದ್ಬಿಟ್ಟು ನಾನು ಎಷ್ಟು ಇಂಚ್ ಇದೆ ಅಂತೇಳಿ ಚೆಕ್ ಮಾಡ್ತೀನಿ. ನೋಡಿ, ಕರೆಕ್ಟಾಗಿ 6.25 ಬಂದಿದೆ. ಸಾಕು, 6, 6.25 ಕರೆಕ್ಟ್ ಆಗುತ್ತೆ. ನಿಮಗೆ ಅರ್ಥ ಆಯಿತು ಅನ್ಕೊತೀನಿ. ಅಳತೆ ಬ್ಲೌಸನ್ನು ಈ ರೀತಿ ಕುತ್ತಿಗೆ ಅಗ್ಲ ಹಾಕಿದ್ರಲ್ವ, ಅಲ್ಲಿಂದ ಅಳತೆ ಬ್ಲೌಸನ್ನು ಈ ರೀತಿ ಇಟ್ಬಿಟ್ಟು ಕಂಕಳನ್ನು ಕರೆಕ್ಟಾಗಿ ಈ ರೀತಿ ಮಾಡಬಾರ್ದು. ನೋಡಿ, ಈ ರೀತಿ ಯಾವತ್ತೂ ಮಾಡಬೇಡಿ ಕಂಕಳನ್ನು, ಅಂದರೆ ಹಾರ್ಮೋಲನ್ನು ಈ ರೀತಿ ನೀಟಾಗಿ ಇಟ್ಬಿಟ್ಟು ಇಲ್ಲಿ ಒಂದು ಮಾರ್ಕ್ ಮಾಡಿ. ಮಾರ್ಕ್ ಮಾಡಿ ಕರೆಕ್ಟಾಗಿ ಒಂದ್ಸತಿ ಟೇಪಲ್ಲಿ ನೀವು ಅಳತೆ ಮಾಡಿ. ಕೆಲವು ಸರಿ ಜಾಸ್ತಿ ಬರ್ಬೋದು. ನೀವು ನೋಡಿ, ಇಲ್ಲೂ ಒಂದು ಅಳತೆ ಮಾಡೋದು ತೋರಿಸ್ದೆ, ಕುತ್ತಿಗೆ ಅಗಲ ಭುಜ 6 ಬಂತು. ಇಲ್ಲಿ ನಾನು ಅಳತೆ ಬ್ಲೌಸಲ್ಲಿ ಇಟ್ಟು ತೋರಿಸ್ದೆ 6, 6.25 ಅಂದರೆ 6.25 ಬೇಕಾಗುತ್ತೆ, ಯಾಕಂದರೆ ನಾವು ಇಲ್ಲಿ 1/4 ಇಂಚು ಕಟ್ ಮಾಡ್ತೀವಲ್ಲ, ಹಾಗಾಗಿ ನೋಡಿ 6.25 ನಾನು ಈ ಕಡೆನೂ ಇಟ್ಕೊಳ್ತಾ ಇದ್ದೀನಿ. ನಾವು ಏನು ಫಾರ್ಮುಲಾ ಯೂಸ್ ಮಾಡ್ತೀವಿ ಅಂದರೆ ಕುತ್ತಿಗೆ ಅಗಲ ಭುಜ 6 ಬಂತು ಅಂದರೆ 6.5 ಇಡ್ತೀವಿ, 6.5 ಬಂತು ಅಂದರೆ 7 ಇಡ್ತೀವಿ, ಅಥವಾ 5.5 ಬಂತು ಅಂದರೆ 6 ಇಡ್ತೀವಿ, 5 ಬಂತು ಅಂದರೆ ಅರ್ಧ ಇಂಚು ಆ್ಯಡ್ ಮಾಡ್ತೀವಿ. ಯಾಕಂದರೆ ಇಲ್ಲಿ ಸ್ವಲ್ಪ ನಾವು ಕಟಿಂಗಲ್ಲಿ ಹೋಗುತ್ತಲ್ವ, ಹಾಗಾಗಿ ಈಗ ಒಂದು ಗೆರೆಯನ್ನು ಹೇಳ್ಕೊಳ್ಳೋಣ.
ನಾನು ತುಂಬ ಈಸಿ ಮೆಥಡಲ್ಲಿ ನಿಮಗೆ ಬ್ಲೌಸ್ ಕಟ್ಟಿಂಗನ್ನು ಪ್ರತಿ ಸರಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಯಾವ್ದು ಬೇಕಾದರೂ ನೀವು ಫಾಲೋ ಮಾಡಲಿ ಅಂತ ಹೇಳ್ಬಿಟ್ಟು. ಅಂದರೆ ಯಾವ ಮೆಥಡ್ ನಾನು ಹೇಳ್ಕೊಟ್ಟಿರೋ ಯಾವ ಮೆಥಡ್ ಫಾಲೋ ಮಾಡಿದ್ರು ನಿಮಗೆ ಖಂಡಿತ ಸಕ್ಸಸ್ ಆಗುತ್ತೆ. ಯಾಕಂದರೆ ನಾನು ಆ ಮೆಥಡನ್ನು ಫಾಲೋ ಮಾಡಿ ಬ್ಲೌಸು ಕರೆಕ್ಟಾಗಿ ಬಂದ ಮೇಲೆ ನಾನು ನಿಮಗೆ ಹೇಳ್ಕೊಟ್ಟಿರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಈಗಿರೋದು ಹಾರ್ಮೋಲ್ ಶೇಪ್ ಹಾಕೋದು ಮತ್ತು ಬೆಲ್ಟ್ ಪಟ್ಟಿ ಹಾಕೋದು ತುಂಬ ಈಸಿಯಾಗಿ ಅಳತೆ ಬ್ಲೌಸಲ್ಲೇ ನಾನು ಹೇಳ್ಕೊಡ್ತೀನಿ. ನೋಡಿ, ಈಗ ಹಾರ್ಮೋಲು ಅಥವಾ ಕುತ್ತಿಗೆಲ್ಲ ಆಯ್ತಲ್ವ. ಈಗ ನಾರ್ಮಲಾಗಿ ನೀವು 1.25 ಇಂಚಿಗೆ ತುಂಬ ದಪ್ಪ ಇರೋರಿಗೆ 40 ಸೈಜ್, 40, ಈಗ 11 ಅಂತಂದರೆ 44 ಹಿಂಗೆ ಬರುತ್ತೆ, 11 ದಪ್ಪ ಸೈಜು. ಇವರಿಗೆ ನೀವು 1 ಇಂಚ್ ಅಷ್ಟೇ ಈ ಕಂಕ್ಳು ಶೇಪನ್ನು ಕೊಡಬೇಕು. ಇಲ್ಲಿಂದ ಟೇಪಲ್ಲಿ ಅರ್ಧ 6 ಇದೆ, ಅದರ ಅರ್ಧ 3, ಇಲ್ಲಿ ನಾರ್ಮಲಾಗಿ 2.5. ನೋಡಿ, ಈ ರೀತಿ ಶೇಪನ್ನು ಕೊಡ್ರಿ. ದಪ್ಪ ಇರೋರಿಗೆ ನೀವು ಈ ಶೇಪು ಮೇಲೆ ತಗೊಬರ್ಬಾರ್ದು, ಅಥವಾ ಇಲ್ಲಿ ಇಲ್ಲಿ ತಂದ್ರಿ ಅಂದರೆ ಬ್ಯಾಕಲ್ಲಿ ರಿಂಕಲ್ಸ್ ಬರುತ್ತೆ. ಈಗ 3/4 ಇಂಚು ಅಂದರೆ ಇದು ಫ್ರಂಟ್ ಮಾರ್ಕು. ನಾವು ಫ್ರಂಟು ಬ್ಯಾಕು ಒಟ್ಟೆ ಕಟ್ ಮಾಡಿದ್ರೆ ಇದು ಫ್ರಂಟ್ ಮಾರ್ಕು, ಇದು ಬ್ಯಾಕ್ ಮಾರ್ಕು. ಬ್ಯಾಕ್ ಮಾರ್ಕು ನೀವು ಹೈಟಿಗೆ ತೊಗೊಬರ್ಬಾರ್ದು, ಕಂಕಳಲ್ಲಿ ರಿಂಕಲ್ಸ್ ಬರುತ್ತೆ, ತುಂಬ ಕುಪ್ಪೆ ಕುಪ್ಪೆ ಬರುತ್ತಲ್ಲ, ಅದು ಇದೇ ಪ್ರಾಬ್ಲಮಿಂದ ಬರೋದು. ಈಗ ನೋಡಿ, ನಾವು ಕುತ್ತಿಗೆ ಅಗಲ ಆಯಿತು, ಹಾರ್ಮೋಲ್ ಆಯಿತು. ಈಗ ಬ್ರೆಸ್ಟ್ ಪಾಯಿಂಟು ನಾವು ಅಳತೆ ಬ್ಲೌಸಲ್ಲೇ ಅವರು ಹೇಳಿರೋದ್ರಿಂದ ನೀವು ಈ ರೀತಿ ಹುಕ್ಸು 1 2 3, ಈ ಬೆಲ್ಟ್ ಪಟ್ಟಿ ಅನ್ನೋದು ಮೂರನೇ ಹುಕ್ಸ್ಗಿಂತ ಸ್ವಲ್ಪ ಕೆಳಗೆ ಬಂದಿದೆ ಅಲ್ವಾ, ಅದನ್ನು ಆರಾಮಾಗಿ ಇಲ್ಲಿ ಇಡಿ. ಅಂದರೆ ಕರೆಕ್ಟಾಗಿ ಬೆಲ್ಟ್ ಪಟ್ಟಿ ಸ್ಟಿಚಿಂಗ್ ಇಲ್ಲಿಗೆ ಬಂದಿದೆ, ಇದ್ರಿಗಿಂತ 1 ಇಂಚು ಕೆಳಗಿಳಿಸಿ, 1 ಇಂಚು ಕೆಳಗಿಳಿಸ್ತ್ರಾ. ಮತ್ತು ಈಗ ಬ್ಲೌಸನ್ನು ಈ ರೀತಿ ಭುಜಕ್ಕೆ ಕರೆಕ್ಟಾಗಿ ಮಡ್ಚಿಬಿಟ್ಟು ಮಧ್ಯ ಸೆಂಟರಲ್ಲಿ 1/4 ಇಂಚು ಬಿಟ್ಬಿಟ್ಟು ನೋಡಿ, ಇಲ್ಲಿ 1/4 ಇಂಚು ಬಿಟ್ಬಿಟ್ಟು ನೀವು ಈ ರೀತಿ ಮಾರ್ಕ್ ಮಾಡಿ. ಕರೆಕ್ಟಾಗಿ ಇಲ್ಲಿ ಬಂದಿದೆ, 1 ಇಂಚು ಕೆಳಗಡೆ ತನ್ನಿ. ಇಲ್ಲಿ ನೆನ್ಪಿಟ್ಕೊಳ್ಳಿ, 1 ಇಂಚು, ಇಲ್ಲಿ 1 ಇಂಚು ನೀವು ಬೆಲ್ಟ್ ಪಟ್ಟಿಗೆ ಅಟ್ಯಾಚ್ ಮಾಡ್ಕೊಬೇಕು. ಈಗ ಮಾರ್ಕು ಇಲ್ಲಿ ಬಂತು, ಇಲ್ಲಿ ತಗೊಂಡ್ವಿ ನೋಡಿ, ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಯಾಕಂದರೆ ದಪ್ಪ ಇರೋರಿಗೆ ಬ್ರೆಸ್ಟ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತಲ್ವಾ, 1 ಇಂಚು ಕೆಳಗೆ ತಗೋಬೇಕು. ಹಾಗೆ ಕಂಕ್ಳು ಪಾಯಿಂಟ್ ನೋಡಿ, ಇಲ್ಲಿ ಕಂಕ್ಳು ಮಾರ್ಕ್ ಹಾಕಿತ್ತಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್, ಇಲ್ಲಿಂದ ಕೆಳಗೆ 1 ಇಂಚಿಗೆ ಕೆಳಗೆ ತರೋದು. ಬ್ಲೌಸನ್ನು ಈ ರೀತಿ ಇಟ್ಕೊಳ್ಳಿ, ಕರೆಕ್ಟಾಗಿ ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಒಂದು ಸರಿ ಅಳತೆ ಮಾಡಿ ನೋಡಿ. ಇಲ್ಲಿ ಶೋಲ್ಡರಿಂದ ಬಂದ್ಬಿಟ್ಟು ಈ ರೀತಿ 12.5 ಇದೆ, ಮತ್ತು ಭುಜದ ಮಧ್ಯೆ ಬಂದ್ಬಿಟ್ಟು 13.5 ಇದೆ, ಹಾಗೆ ಕಂಕ್ಳ ಹತ್ರ ಬಂದ್ಬಿಟ್ಟು 6.5 ಇದೆ. ನಾವು ಅದನ್ನು ಇಲ್ಲಿ ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡು 12.5 13.5ಗೆ ಮಾರ್ಕ್ ಮಾಡಬೇಕು. ದಪ್ಪ ಇರೋರಿಗೆ ನೀವು ಬೆಲ್ಟ್ ಪಟ್ಟಿನ ಮೇಲ್ ತಗೊಬರ್ಬಾರ್ದು, ಆದಷ್ಟು ಸ್ವಲ್ಪ ಕೆಳಗೆ ಇಟ್ಕೋಬೇಕು. ಯಾಕಂದರೆ ಕರೆಕ್ಟಾಗಿ ಇಲ್ಲಿ ಕರೆಕ್ಟಾಗಿ ಕೂರ್ಬೇಕು ಅದು ಕಪ್ಸ್ ಅನ್ನೋದು. ಹಾಗೆ 11.5 ಇದೆ, 13.5 ಅಥವಾ 14.5. ನಾವಿಲ್ಲಿ ಎಷ್ಟು ನೋಡಿದ್ವಿ, ಮಧ್ಯಕ್ಕೆ ಅಳತೆ ಮಾಡಿ ಕರೆಕ್ಟಾಗಿ ಇಲ್ಲಿ ಮಧ್ಯಕ್ಕೆ ಅಳತೆ ಮಾಡಿದ್ರೆ 14 ಇದೆ, 15 ಕರೆಕ್ಟಾಗಿ ಇಲ್ಲಿ ಬಂದಿದೆ. ಅಳತೆ ಬ್ಲೌಸಲ್ಲಿ ಇಟ್ಟರು ಅಷ್ಟೇ ಬರ್ತಾ ಇರಬೇಕು. ಮತ್ತು ನೋಡಿ, ಇದು ಇವರು ದಪ್ಪ ಇರೋದ್ರಿಂದ ಈ ಶೇಪು ಬರ್ತಾ ಇದೆ ಬೆಲ್ಟ್ ಪಟ್ಟಿ. ನೀವು ಈಗ ಸ್ಟ್ರೈಟಾಗೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಕ್ರಾಸ್ ಆಗಿ ಹೋದರೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡುವಾಗ ಬಿಗಿನರ್ಸರಿಗೆ ತುಂಬ ಕಷ್ಟ ಆಗುತ್ತೆ. ನೋಡಿ, ನೀವು ಇಲ್ಲಿ 1 ಇಂಚು, ಇಲ್ಲಿ 1 ಇಂಚು ಆ್ಯಡ್ ಮಾಡ್ಕೋಬೇಕು. ಎಷ್ಟು ಬರುತ್ತೆ ಅಂತ ನಾನು ಹೇಳ್ತೀನಿ. ಈ ರೀತಿ ಅಳತೆ ಮಾಡ್ಕೊಳ್ಳಿ. 2.5 ಬರ್ತಾ ಇದೆ. ಇಲ್ಲಿ ನೀವು 3.5 ಬೆಲ್ಟ್ ಪಟ್ಟಿ ತಗೊಳ್ಳಿ. ಸ್ಟಾರ್ಟಿಂಗಲ್ಲಿ 3.5 ಬರ್ತಾ ಇದೆ, 4.5 ತಗೊಳ್ಳಿ. ಇದಕ್ಕೆ ನೀವು ಇಲ್ಲಿ ಕಟ್ ಮಾಡಿಕೊಂಡು ಇದಕ್ಕೆ 1 ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಈಗ ನಾವು ಹಾಕಿರೋ ಮಾರ್ಕೆಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಬೇಕು. ಎದೆ ಸುತ್ತಳತೆ ಇಲ್ಲಿ ನೀವು 1/4 ಇಂಚ್ ಬಿಡಬೇಕು. ನಂಗೊಬ್ರು ಕಮೆಂಟ್ ಮಾಡಿದರು, ಅಂದರೆ ಒಂದ್ರ ಮೇಲೆ ಒಂದು ಈ ರೀತಿ ಹುಕ್ಸು ಮತ್ತು ರಿಂಗ್ಸು ಕೂರ್ತಾ ಇಲ್ಲ, ಒಂದ್ರ ಮೇಲೆ ಒಂದು ಈ ರೀತಿ ಬ್ಲೌಸ್ ಹಾಕಿದಾಗ ಕೂರ್ತಾ ಇಲ್ಲ, ಗ್ಯಾಪ್ ಬರ್ತಿದೆ ಯಾಕೆ ಅಂತ ಕೇಳಿದರು. ಅದಕ್ಕೆ ನಾನು ಹೇಳೋದೇನು ಅಂದರೆ, ನೀವು ಮಾರ್ಕ್ ಮಾಡುವಾಗ ಇಲ್ಲಿ 1/4 ಇಂಚ್ ಬಿಟ್ಬಿಟ್ಟೇನೆ ನೀವು ಎದೆ ಸುತ್ತಳತೆ ತಗೋಬೇಕಾಗತ್ತೆ. ನೋಡಿ, 11 ಇಂಚ್ ಅನ್ನೋದು ಕರೆಕ್ಟಾಗಿ ಫಿಟ್ಟಿಂಗಿಗೆ ಬಂದಿದೆ. ಇಲ್ಲಿ 1/4 ಇಂಚು ಬಿಟ್ಟಾಗ, 1/4 ಇಂಚ್ ಬಿಡದೇ ಇದ್ದರೆ 11.5ಗೆ ಬರ್ತಾಯಿದೆ. 1/4 ಇಂಚ್ ಬಿಟ್ಟಾಗ ಕರೆಕ್ಟು ಫಿಟ್ಟಿಂಗ್ ಪಾಯಿಂಟ್ ಅನ್ನೋದು 11ಕ್ಕೆ ಬರ್ತಾಯಿದೆ. ನಿಮಗೆ ಕಾಣ್ತಾ ಇದೆ ಅಂತ ಅಂದ್ಕೊತೀನಿ. ಹಾಗೆ ಈಗ ಎದೆ ಸುತ್ತಳತೆಗೆ ಕರೆಕ್ಟ್ ಫಿಟ್ಟಿಂಗ್ ಬಂತು. ಈಗ ಕಂಕ್ಳು ಸುತ್ತಳತೆ ಕರೆಕ್ಟು ಮ್ಯಾಚ್ ಆಗಬೇಕಲ್ವಾ, ಅದಕ್ಕೆ ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ಳೋಣ. 10.5 ಇದೆ ಕಂಕ್ಳು ಸುತ್ತಳತೆ. ಅದನ್ನು ನಾವು ಈ ರೀತಿ ಟೇಪಲ್ಲಿ ಅಳತೆ ಮಾಡಬೇಕು. ಕರೆಕ್ಟಾಗಿ 10.5 ಇಲ್ಲಿಗೆ ಬರ್ತಾ ಇದೆ. ಅದು ಬರುತ್ತೆ ಫ್ರೆಂಡ್ಸ್, ಯಾಕಂದರೆ ಇಲ್ಲಿಗೆ ಬಂದರೆ ನಾವು ಇಲ್ಲೊಂದು ಟಕ್ಸ್ ಹಿಡಿತೀವಿ, ಎಲ್ಲರಿಗೂ ಗೊತ್ತಲ್ವ. ಇಲ್ಲೊಂದು ಟಕ್ಸ್ ಹಿಡಿದಾಗ ಈ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಇಲ್ಲೇ ಬಂದು ಕೂರುತ್ತೆ, ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ಇವರ ಕಂಕ್ಳು 11 ಸೈಜ್ ಇದೆ, ಸುತ್ತಳತೆ 11 ಇರೋರಿಗೆ 6.5 ಕರೆಕ್ಟು ಸೈಜು. ನೋಡಿ, 11ನ 22 ಸೈಜು, ಇದು ಫುಲ್ ಬಂದ್ಬಿಟ್ಟು 44. ಇವರ ಎದೆ ಸುತ್ತಳತೆ ಪೂರ್ತಿ ರೌಂಡ್ ಎಷ್ಟು? ಇವರ ಪೂರ್ತಿ ರೌಂಡ್ ಬಂದ್ಬಿಟ್ಟು 44. ನಾಲ್ಕನೇ ಒಂದು ಭಾಗ 11, ಎರಡಲ್ಲಿ ತಗೊಂಡಾಗ 22. ನೋಡಿ, ಕಂಕಳು ರೌಂಡಿಂಗು ಕರೆಕ್ಟಾಗಿ ಬಂದಿದೆ, ಹಾಗೆ ಎದೆ ಸುತ್ತಳತೆನೂ ಕರೆಕ್ಟಾಗಿ ಬಂದಿದೆ. ಅಳತೆ ಬ್ಲೌಸಲ್ಲೂ ಸಹಿತ ನಿಮ್ಗೆ ಅಳತೆ ಮಾಡಿ ತೋರಿಸ್ತೀನಿ, ಯಾಕಂದರೆ ಅವ್ರ ಅಳತೆ ಬ್ಲೌಸ್ ಕರೆಕ್ಟ್ ಇದೆ, ಇದೇ ಅಳತೆಲೇ ಅಳತೆ ಮಾಡಿ ಅಂತ ಹೇಳ್ತಾ ಇದ್ದಾರಲ್ವಾ. ನೋಡಿ, ಕರೆಕ್ಟಾಗಿ ಇಲ್ಲಿ ಬಂದಿದೆ, ಹೊಲಿದಾಗ ಇಲ್ಲಿಗೆ ಬರುತ್ತೆ. ಹಾಗೆ ಎದೆ ಸುತ್ತಳತೆ ಬಂದ್ಬಿಟ್ಟು ನೋಡಿ, ಇಲ್ಲಿ 1/4 ಇಂಚ್ ಬಿಟ್ಬಿಟ್ಟು ಈ ರೀತಿ ಗುಂಡಿ ಪಟ್ಟಿ, ಉಕ್ಸ್ ಪಟ್ಟಿ, ರಿಂಗ್ ಪಟ್ಟಿ, ರಿಂಗ್ ಪಟ್ಟಿನ ಈ ರೀತಿ ಮಡ್ಚ್ಕೊಂಡು ಹಿಡಿಬೇಕು. ಕರೆಕ್ಟಾಗಿದೆ, ಅಳತೆ ಬ್ಲೌಸಲ್ಲೂ ಕರೆಕ್ಟಾಗಿದೆ, ಹಾಗೆ ಟೇಪಲ್ಲೂ ಕರೆಕ್ಟಾಗಿದೆ, ಏನೂ ಸಹಿತ ಪ್ರಾಬ್ಲಮ್ ಇಲ್ಲ. ಈಗ ನೀವು ತುಂಬ ಜನಕ್ಕೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾ ಇರುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು, ಕುತ್ತಿಗೆ ಹತ್ರ ಒಂದು 1/4 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಬೇಕು. ಇಲ್ಲಿ ಫ್ರಂಟಲ್ಲಿ ಒಂದು 1/4 ಇಂಚು ಕೆಳಗಡೆ ತಗೋಬೇಕು, ಯಾಕಂದರೆ ನಾವು 1/4 ಇಂಚು ಕೆಳಗೆ ಕಟ್ ಮಾಡ್ತೀವಲ್ವಾ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಸ್ಟ್ರೈಟಾಗಿ ಈ ಥರ ಹಾಕಬೇಕು. ಇಲ್ಲಿ ನಾವು ಕಾಲು ಇಂಚು ಕಟ್ ಮಾಡಿದಾಗ ಕಾಲು ಇಂಚು ನಾವು ಸ್ವಲ್ಪ ಕೆಳಗಡೆ ತರಬೇಕು, ಯಾಕಂದರೆ ಕುತ್ತಿಗೆ ಅಗ್ಲ ಡೀಪ್ ಅನ್ನೋದು ಮೇಲೆ ಹೋಗ್ಬಿಡುತ್ತೆ. ಹಾಗಾಗಿ ಕಾಲು ಇಂಚು ಕೆಳಗಡೆ ತರಬೇಕು. ನೋಡಿ, ಇಷ್ಟು ಫ್ರಂಟ್ ಪಾರ್ಟ್ ಆಯಿತು. ಬ್ಯಾಕ್ ಪಾರ್ಟು ತುಂಬ ಈಸಿ ಇರುತ್ತೆ, ಅದೇನು ಕಷ್ಟ ಇರೋದಿಲ್ಲ. ಫ್ರಂಟ್ ಪಾರ್ಟಲ್ಲಿ ನಿಮ್ಗೆ ಇಷ್ಟು ಅರ್ಥ ಆಯಿತು ಅಂದ್ಕೊಳ್ತೀನಿ. ಎದೆ ಸುತ್ತಳತೆ ಬಂದುಬಿಟ್ಟು 11 ಇಂಚು, ಹಾಗೆ ಉದ್ದ ಬಂದುಬಿಟ್ಟು 15.5 ಪ್ಲಸ್ 1 ಇಂಚು 16.5. ಫ್ರಂಟಲ್ಲಿ 1 ಇಂಚ್ 16.5ಗೆ ಇನ್ನೊಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋಬೇಕು, ಅಲ್ಲಿಗೆ 17.5 ಆಯಿತು. ಫ್ರಂಟಲ್ಲಿ 17.5. ಆಗ ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಕೂರುತ್ತೆ. ನಾವು ಆಮೇಲೆ ಅಳತೆ ಬ್ಲೌಸಲ್ಲೇ ಇರೋ ಹಾಗೇನೆ ಕುತ್ತಿಗೆ ಅಗ್ಲವನ್ನು ಕರೆಕ್ಟಾಗಿ ಹಾಕಿದ್ವಿ. ಅಳತೆ ಬ್ಲೌಸಲ್ಲಿ ಇರೋ ಹಾಗೇನೆ ನಾವು ಹಾಕಿದ್ವಿ, ಕರೆಕ್ಟಾಗಿ ಬಂತು ಅಲ್ವಾ. ಹಾಗೇನೆ ನಾವು ಭುಜನೂ ಅಷ್ಟೇ ಅಳತೆ ಬ್ಲೌಸಲ್ಲಿ ಇರೋ ಹಾಗೇನೆ ಹಾಕಿದ್ವಿ. ಒಂದು ಕಾಲು ಇಂಚು ಜಾಸ್ತಿ, ಅಂದರೆ ಮುಕ್ಕಾಲು ಇಂಚು ಜಾಸ್ತಿ ಇಟ್ವಿ. ಸಾರಿ, ಕಾಲು ಇಂಚಲ್ಲ, ಭುಜ ನಾವು ಮುಕ್ಕಾಲು ಇಂಚು ಜಾಸ್ತಿ ಇಡಬೇಕು. ಹಾಗೆ ಹಾರ್ಮೋಲು ನಾನು ತೋರಿಸ್ತೆ ನಿಮಗೆ. ಬ್ಲೌಸನ್ನು ಈ ರೀತಿ ಇಟ್ಬಿಟ್ಟು ಕರೆಕ್ಟಾಗಿ ಈ ರೀತಿ ಮಾಡುವಂಥದ್ದು. ತುಂಬ ಜನ ಹಾರ್ಮೋಲನ್ನು ಟೇಪಲ್ಲಿ ಅಳತೆ ಮಾಡುವಾಗಲೂ ಅಷ್ಟೇ ಈ ರೀತಿ ತಪ್ಪು ಮಾಡ್ತಾರೆ. ಅಂದರೆ ಈ ತೋಳ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ. ಒಬ್ಬೊಬ್ಬರು ಈ ರೀತಿ ಇಟ್ಕೊಳ್ತಾರೆ, ಹೀಗೆ ಅಳತೆ ಮಾಡ್ತಾರೆ. ಹೀಗೆ ಅಳತೆ ಮಾಡಿ ನೀವೇನಾದರೂ ಹಾರ್ಮೋಲನ್ನು ಈ ರೀತಿ ಇಟ್ರಿ ಅಂದರೆ ಬ್ಲೌಸು ಟೋಟಲಿ ಹಾಳಾಗುತ್ತೆ. ಬಿಗಿನರ್ಸ್ ಅವರು ಆ ಥರ ತಪ್ಪು ಮಾಡಬೇಡಿ. ನೀಟಾಗಿ ನೀವು ಹಾರ್ಮೋಲಲ್ಲಿ ಏನೂ ಇಲ್ಲ, ಬ್ಲೌಸನ್ನು ನೀವು ಈ ರೀತಿ ಇಟ್ಕೊಂಡು ನೀಟಾಗಿ ಈ ರೀತಿ ಸರಿ ಮಾಡ್ಕೊಂಡ್ರೆ ಐತಲ್ಲ ಕರೆಕ್ಟಾಗಿ. ನೀವು ಬ್ಲೌಸನ್ನು ನಿಮಗೆ ತುಂಬ ಕಷ್ಟ ಆಗ್ತಿದೆ ಅಂದರೆ ಅಳತೆ ಮಾಡ್ತಾ ಮಾಡ್ತಾನೆ ನೀವು ಕಟಿಂಗ್ ಹಾಕ್ಬಿಡಿ. ಫಸ್ಟ್ ಒಂದ್ಸರಿ ಬ್ಲೌಸನ್ನು ಟೇಬಲ್ ಮೇಲೆ ಇಟ್ಕೊಂಡು ನೀಟಾಗಿ ಅಳತೆ ಮಾಡಿ ಬರ್ಕೊಳ್ಳಿ. ನಂತರ ನೀವು ಲೈನಿಂಗ್ ಇಟ್ಕೊಂಡು ಕಟಿಂಗನ್ನು ಮಾಡಿ. ಇಲ್ಲ ಅಂದರೆ ಫುಲ್ಲು ನೀವು ಅಳತೆ ಬ್ಲೌಸಲ್ಲೇ ಮಾಡ್ತೀರಂದರೆ ಏನಿಲ್ಲ, ಅಳತೆ ಬ್ಲೌಸಲ್ಲೇ ನೀವು ನೋಡಿ ನೋಡಿ ಕಟ್ ಮಾಡ್ಬೋದು. ದಿನಕ್ಕೆ 10ರಿಂದ 15 ಬ್ಲೌಸು ಕಟ್ಟಿಂಗ್ ಮಾಡ್ತೀನಿ, ಯಾವುದೇ ಥರ ಕಷ್ಟ ಆಗಲ್ಲ. ನೋಡಿ, ಲೈನಿಂಗ್ ಕರೆಕ್ಟಾಗಿ ಮಡ್ಚ್ಕೊಳ್ಳಿ. ಫಸ್ಟು ನಾನು ಮೈ ಉದ್ದದಿಂದ ಹೇಳ್ತೀನಿ ನೋಡಿ. ನಾನು ಫಸ್ಟು ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಮೈ ಉದ್ದನ ಈ ರೀತಿ ನೋಡ್ಕೊಳ್ತೀನಿ. ಕರೆಕ್ಟಾಗಿ ಬಂದಿದೆ ನೋಡಿ. ನಾನು ಅಳತೆ ಬ್ಲೌಸ್ ಹಿಡಿಯೋದಕ್ಕೂ ಟೇಪಲ್ಲು ಇದೇ ರೀತಿ ಇಟ್ಕೊಂಡು ನಾನು ಕಟ್ಟಿಂಗನ್ನು ಮಾಡ್ತೀನಿ. ಯಾಕಂದರೆ ತುಂಬ ಬ್ಲೌಸ್ ಇದ್ದಾಗ ನೋಡಿ ಕರೆಕ್ಟಾಗಿ ಬರ್ತಾಯಿದೆ. ನಾನು ಟೇಪಲ್ಲಿ ಅಳತೆ ಮಾಡೋದಕ್ಕೆ ಹೋಗಲ್ಲ, ಇಡೀ ಬ್ಲೌಸು ನಾನು ಟೇಪ್ ಇಲ್ದ ಇರೋ ಹಾಗೆ ಹಾಗೇನೆ ಸ್ಟಿಚ್ ಮಾಡ್ತೀನಿ. ಹೇಗಂದರೆ ಅಳತೆ ಬ್ಲೌಸ್ ಯಾವ ರೀತಿ ಕೊಟ್ಟಿರ್ತಾರೋ ಡಿಟ್ಟು ಡಿಟ್ಟು ನೀವು ಅಳತೆ ಬ್ಲೌಸಲ್ಲಿ ಇರೋ ಹಾಗೇನೆ ಸ್ಟಿಚ್ ಮಾಡಿ ಅಂತ ಹೇಳಿ ಕಸ್ಟಮರ್ ಕೊಟ್ಟಾಗ ನೀವು ಈ ರೀತಿ ಮೆಥಡನ್ನು ಫಾಲೋ ಮಾಡಿ. ಇದರಲ್ಲಿ ಏನಾದರೂ ಚೇಂಜಸ್ ಮಾಡೋಕ್ಕೆ ಹೇಳಿದರು ಅಂದರೆ ಮಾತ್ರ ನೀವು ಸ್ವಲ್ಪ ಅಳತೆನ ಕರೆಕ್ಟಾಗಿ ಮಾಡಿಕೊಂಡು ನೀಟಾಗಿ ನೀವು ಕಟ್ಟಿಂಗನ್ನು ಸ್ಟಿಚಿಂಗನ್ನು ಮಾಡಿ. ಏನೂ ಇಲ್ಲ, ಬ್ಲೌಸಲ್ಲಿ ತುಂಬ ಈಸಿ ಇದೆ. ನೀವು ಎಷ್ಟೇ ದಪ್ಪನವರು ಅಳತೆ ಬ್ಲೌಸ್ ಕೊಡಲಿ ಅಥವಾ ಎಷ್ಟೇ ತೆಳುಗಿರೋರು ಅಳತೆ ಬ್ಲೌಸ್ ಕೊಡಲಿ, ನೀವು ಹೆದರಬೇಡಿ, ಕಟ್ ಮಾಡಿ.
ಆದರೆ ಬ್ಲೌಸಲ್ಲಿ ಏನು ಟಿಪ್ಸು ಅಂದರೆ ಯಾವುದರಿಂದ ಬ್ಲೌಸ್ ಹಾಳಾಗತ್ತೆ ಅಂದರೆ, ನೀವೊಂದು ಬೆಲ್ಟ್ ಪಟ್ಟಿ ಕಟ್ ಮಾಡೋದ್ರಿಂದ ಮತ್ತು ಹಾರ್ಮೋಲ್ ಉದ್ದ ಇಟ್ಕೊಳ್ಳೋದ್ರಿಂದ ಬ್ಲೌಸ್ಗಳು ಅದೇನಾದರೂ ನೀವು ಮಿಸ್ಟೇಕ್ ಆಯಿತು ಅಂದರೆ ಬ್ಲೌಸ್ ಹಾಳಾಗುತ್ತೆ. ಮತ್ತು ಮೈ ಉದ್ದ ಕರೆಕ್ಟ್ ಇಟ್ಕೋಬೇಕು, ಎದೆ ಸುತ್ತಳತೆ ಕರೆಕ್ಟ್ ಇಟ್ಕೋಬೇಕು. ಎದೆ ಸುತ್ತಳತೆಲಾದರೂ ನೀವು ಕಾಲು ಇಂಚು ಅರ್ಧ ಇಂಚು ಹೆಚ್ಚು ಕಡಿಮೆ ಮಾಡಿದ್ರು ನಡೆಯುತ್ತೆ. ಹಾರ್ಮೋಲಲ್ಲಿ ಆ ರೀತಿ ತಪ್ಪು ಮಾಡಬೇಡಿ, ಮತ್ತು ಬೆಲ್ಟ್ ಪಟ್ಟಿಯಲ್ಲಿ ಆ ರೀತಿ ತಪ್ಪು ಮಾಡಬೇಡಿ. ಬೆಲ್ಟ್ ಪಟ್ಟಿ ನೀವು ಅಥವಾ ಇಲ್ಲಿ ಕರೆಕ್ಟಾಗಿ ಬರ್ದೇನೆ ದಪ್ಪ ಇರೋರಿಗೆ ಆದಷ್ಟು ನೀವು ಮೇಲ್ ತಂದರೆ ಅಂದರೆ ಕಪ್ಸ್ ಅನ್ನೋದು ಕರೆಕ್ಟಾಗಿ ಕೂರಲ್ಲ, ಬ್ಲೌಸ್ ಅನ್ನೋದು ಕೈ ಎತ್ತಿದ್ರೆ ಮೇಲ್ ಹೋಗುತ್ತೆ. ನೋಡಿ, ಇದರಲ್ಲಿ ಇಂಪಾರ್ಟೆಂಟ್ ಇರೋದು ಇದೆ. ನೀವೇನು ಇಲ್ಲ ಫ್ರೆಂಡ್ಸ್, ಈ ರೀತಿ ಚೆಕ್ ಮಾಡ್ಕೊಳ್ಳಿ, ಹಾರ್ಮೋನೆಲ್ಲ ಚೆಕ್ ಮಾಡಿದ್ನಲ್ಲ ಆ ರೀತಿ. ಮತ್ತು ಇಲ್ಲಿ ಒಂದು ಕಾಲಿನ ತುಂಬ ಜನಕ್ಕೆ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಇರುತ್ತೆ, ಬಗಲಲ್ಲಿ ಕುಪ್ಪೆ ಬರುವಂಥ ಪ್ರಾಬ್ಲಮ್ ಇರುತ್ತೆ, ಹಾಗೆ ಬ್ಲೌಸು ಕೈ ಹತ್ರ ಮೇಲೆ ಹೋಗುತ್ತೆ ಅನ್ನೋ ಪ್ರಾಬ್ಲಮ್ ತುಂಬ ಜನ ಕಸ್ಟಮರು ಹೇಳ್ತಾರೆ. ನೀವು ನಾನಿವತ್ತು ಹೇಳಿರೋಂಥ ಈ ಟಿಪ್ಸನ್ನೆಲ್ಲ ಫಾಲೋ ಮಾಡಿದ್ರೆ ಈ ಬ್ಲೌಸಲ್ಲಿ ಅದು ಯಾವುದೇ ಥರ ಪ್ರಾಬ್ಲಮ್ಸ್ ಬರೋದಿಲ್ಲ. ನೀವು ಒಂದು ದಿನಕ್ಕೆ 5ರಿಂದ 6 ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು ಕಟ್ಟಿಂಗ್ ಮಾಡಿ. ನಾನೇ 10-15 ಬ್ಲೌಸನ್ನು ಕಟ್ಟಿಂಗ್ ಮಾಡ್ತೀನಿ, ಇದೇ ಮೆಥಡಲ್ಲಿ ಮಾಡ್ತೀನಿ. ನಾನು ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್, ಒಂದು ಮೆಥಡ್ ನನಗೆ ಬೇಜಾರಾಯಿತು ಅಂದರೆ ಇನ್ನೊಂದು ಮೆಥಡಲ್ಲಿ ಕಟ್ ಮಾಡ್ತೀನಿ, ಒಂದು ಮೆಥಡಲ್ಲಿ ಹೊಲ್ದು ಬೇಜಾರಾಯಿತು ಅಂದರೆ ಇನ್ನೊಂದು ಮೆಥಡಲ್ಲಿ ಹೊಲ್ತೀನಿ. ಒಂದು 4 ಮೆಥಡ್ ನನಗೆ ಬ್ಲೌಸ್ ಕಟ್ಟಿಂಗಲ್ಲಿ ಗೊತ್ತು, ನಾನು ಅದನ್ನೆಲ್ಲ ಫಾಲೋ ಮಾಡ್ತಾ ಹೋಗ್ತೀನಿ. ಈಗ ನೋಡಿ ಕಟ್ ಮಾಡೋಣ. ಫಸ್ಟು ನಾವು ಬೆಲ್ಟ್ ಪಟ್ಟಿನ ಕಟ್ ಮಾಡೋಣ. ಇದಕ್ಕೆ ನಾವು ನೆನಪಿಂದ 1 ಇಂಚು ಆ್ಯಡ್ ಮಾಡ್ಕೋಬೇಕಂದ್ರೆ ಜಾಯಿಂಟ್ ಮಾಡ್ಕೋಬೇಕು. ಇದು ನಿಮಗೆ ಬೇಡ ಅನ್ಸಿದ್ರೆ ಬೇರೆ ನೀವು ಈ ರೀತಿ ಪೀಸ್ಗಳೆಲ್ಲಾದರೂ ವೇಸ್ಟ್ ಪೀಸ್ ಇದ್ದರೆ ಈ ರೀತಿ ನೀವು ಇದನ್ನು ಕರೆಕ್ಟಾಗಿ ಇದ್ರ ಮೇಲೆ ಇಟ್ಟು ಮಾರ್ಕ್ ಮಾಡ್ಕೊಳ್ಳಿ. 1 ಇಂಚು ಜಾಸ್ತಿನ ಇದ್ರ ಮೇಲೇ, ಅಂದರೆ 4.5 3.5 ಅಂತ ಬರೆದಿದ್ದೀನಿ ನಾನೀಗ. ಕಟ್ಟಿಂಗ್ ಮಾಡಿ ಬೇರೆಯವ್ರಿಗೆ ಸ್ಟಿಚಿಂಗ್ ಮಾಡ್ಕೊಡೋದಾದ್ರೂ ಇಲ್ಲಿ 4.5 3.5 ಅಂತ ಬರ್ದಿದ್ದೀನಲ್ಲ, ಅವ್ರು ಬೆಲ್ಟ್ ಪಟ್ಟಿನ 4.5 3.5 ತಗೊಳ್ತಾರೆ, ಕರೆಕ್ಟಾಗಿ ಬರುತ್ತೆ. ಹಾಗೆ ನೋಡಿ, ಹಾರ್ಮೋಲು 4ನ ಈ ರೀತಿ ಕಟ್ ಮಾಡಬೇಕು, 4 ಪೀಸನ್ನು ಕಟ್ ಮಾಡಬೇಕು. ಹಾಗೆ ಇಲ್ಲಿ ಬಂದರೆ ಈ ರೀತಿ. ಈಗ ಕುತ್ತಿಗೆನ ಹೀಗೆ ಕಟ್ ಮಾಡಿ ನೋಡಿ, ಆಯ್ತಲ್ವಾ? ಈಗ ಬ್ಯಾಕ್ ಪಾರ್ಟ್ ಇದು, ಈಗ ಇದು ಫ್ರಂಟ್ ಪಾರ್ಟ್ ಅಲ್ವಾ. ನಾವು ಇನ್ನೊಂದು ಶೇಪ್ ಇರುತ್ತಲ್ವ ಫ್ರಂಟಲ್ಲಿ, ಅದನ್ನು ನೀಟಾಗಿ ಈ ರೀತಿ 1/4 ಇಂಚು ಒಳಗಡೆ ಬಂದು ಕಟ್ ಮಾಡಬೇಕು. ಆದಷ್ಟು ನೀವು ಲೈನಿಂಗನ್ನೇ ಕಟ್ ಮಾಡಿ. ಈಗ ನೋಡಿ, ಫಿಟ್ಟಿಂಗ್ ಹತ್ರ ಇಲ್ಲೊಂದು ಕಚ್ ಹಾಕೊಳ್ಳಿ, ಮತ್ತು ಇಲ್ಲೊಂದು ಕಚ್ ಹಾಕೊಳ್ಳಿ, ಯಾಕಂದರೆ ಫಿಟ್ಟಿಂಗ್ ಲೈನ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಹಾಗೆ ನೋಡಿ, ಈ ರೀತಿ ಮಾಡಿ ಇಲ್ಲೊಂದು ಕಚ್ ಹಾಕೊಳ್ಳಿ, ಹಾಗೆ ಈ ರೀತಿ ಮಾಡಿ ಇಲ್ಲೊಂದು ಕಚ್ ಹಾಕೊಳ್ಳಿ, ಹಾಗೆ ಈ ರೀತಿ ಮಡಚ್ಬಿಟ್ಟು ಇಲ್ಲೊಂದು ಕಚ್ ಹಾಕೊಳ್ಳಿ, ಆಯಿತಾ? ಈ ರೀತಿ ಬಿಚ್ಚಿದಾಗ ಕರೆಕ್ಟಾಗಿ ಫ್ರಂಟ್ ಪಾರ್ಟ್ ಅನ್ನೋದು ಬರುತ್ತೆ. ನೋಡಿ, ನೀವೇನು ಬೇಡ, ಇವರು ದಪ್ಪ ಇದ್ದಾರಲ್ವಾ, 2.5 ಇಂಚಿಗೆ 2.5 2.5 ಗ್ಯಾಪ್ ಇರಬೇಕು. ನಾನು ಕೈ ಬೆರಳಲ್ಲೇ ಹಾಕೊಳ್ತೀನಿ. ಇಲ್ಲ ನಿಮಗೆ ಕನ್ಫ್ಯೂಸ್ ಆಗತ್ತಂದರೆ ನೋಡಿ, 2.5 ನಾನು ಕೈ ಬೆರಳಲ್ಲಿ ಹಾಕಿದ್ರು ಅಂದರೆ ಇದು 1 2, ಇದ್ರದ್ದು ಇಷ್ಟು 2.5 ಬರುತ್ತೆ. ನಾನು ಕೈ ಬೆರಳಲ್ಲೇ ಹಾಕಿದ್ದು ಕರೆಕ್ಟಾಗಿ 2.5 ಇದೆ. ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು. ದಪ್ಪ ಇರೋರಿಗೆ ಸ್ವಲ್ಪ ಅರ್ಧ ಅರ್ಧ ಇಂಚೆ ತಗೊಳ್ಳಿ. ನೋಡಿ, ಆಮೇಲೆ ನೆಕ್ಸ್ಟು ಇಲ್ಲಿಂದ 2.5 ಇಂಚು ಗ್ಯಾಪ್ ಕೊಡಬೇಕು. ಇದಕ್ಕೀಗ ಈಗ ಕಚ್ಚು ಹಾಕಿರ್ತೀವಲ್ಲ ಕರೆಕ್ಟಾಗಿ ಅಲ್ಲಲ್ಲಿಗೆ ಸೇರಿಸ್ಬೇಕು. ಮತ್ತು ಇಲ್ಲಿಂದ 2.5 ಇಂಚಿಗೆ, ದಪ್ಪ ಇರೋರಿಗೆ ನೀವು 2.5 ಇಂಚನೇ ಗ್ಯಾಪ್ ಬಿಡಿ, ಯಾಕಂದರೆ ಇಲ್ಲಿ ಕರೆಕ್ಟಾಗಿ ರೌಂಡಾಗಿ ಕೂರುತ್ತೆ. ಈ ಥರ ಆಯಿತಾ. ಇದನ್ನು ಈ ರೀತಿ ಮಾಡಿಕೊಂಡು ಇದನ್ನು ಈ ರೀತಿ ಮಡ್ಚ್ಕೊಂಡು ನಾವು ಇದೇನು ಮಾರ್ಕ್ ಮಾಡ್ಕೊಂಡಿರ್ತೀವೋ ಈ ರೀತಿ ಮಾಡಿದಾಗ ಅಚ್ಚನ್ನೋದು ಕರೆಕ್ಟಾಗಿ ಬೀಳುತ್ತೆ. ಆಗ ನೀವು ಇಲ್ಲಿ ಈ ರೀತಿ ಮಾರ್ಕನ್ನು ಆರಾಮಾಗಿ ಮಾಡ್ಕೋಬೋದು. ಈಗ ಫ್ರಂಟ್ ಪಾರ್ಟ್ ಆಯಿತು, ಬ್ಯಾಕ್ ಪಾರ್ಟು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರಿಗೆ ಅಂದರೆ ತುಂಬ ದಪ್ಪ ಇರೋರಿಗೆ. ನೋಡಿ, ನೀವು ಅಳತೆ ಬ್ಲೌಸಲ್ಲಿ ಅವರು ಅದೇ ಅಳತೆ ಕರೆಕ್ಟಾಗಿ ಹೊಲೀರಿ ಅಂತ ಹೇಳಿರೋದ್ರಿಂದ ನೀವು ಅಳತೆ ಬ್ಲೌಸನ್ನು ಈ ರೀತಿ ಬ್ಯಾಕಲ್ಲಿ ನೀವು ಈ ರೀತಿ ಅಳತೆ ಮಾಡ್ಕೋಬೇಕು ಒಂದ್ಸರಿ. ಅಂದರೆ ಉದ್ದ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದು. ನೆಕ್ಸ್ಟು ಇಲ್ಲಿ ಡೀಪ್ ಇರುತ್ತಲ್ವಾ, ಇಲ್ಲಿ ಬಂದ್ಬಿಟ್ಟು ಕರೆಕ್ಟಾಗಿ 15.5ಗೆ ನಾವು ಬ್ಯಾಕಲ್ಲಿ ಮಾರ್ಕ್ ಮಾಡಿದ್ವಲ್ಲ, ಇದಿಷ್ಟು ಮಾರ್ಜಿನ್ ಎಕ್ಸ್ಟ್ರಾ ಈ ರೀತಿ ಇಟ್ಕೋಬೇಕು. ಇವರು ರೌಂಡ್ ನೆಕ್ಕೆ ಇಡೋದಕ್ಕೆ ಹೇಳಿರೋದ್ರಿಂದ ನೀವು ಬ್ಲೌಸನ್ನು ಇದು ಹೇಗಿದೆಯೋ ಹಾಗೇ ಸ್ಟಿಚ್ ಮಾಡಿ ಅಂತ ಹೇಳಿರೋದ್ರಿಂದ ನೀವು ಈ ರೀತಿ ಬ್ಲೌಸನ್ನು ಮಡ್ಚ್ಕೋಬೇಕು. ನೋಡಿ, ಈ ರೀತಿ ಬ್ಯಾಕ್ ಮಾತ್ರ ಮಡ್ಚ್ಕೊಂಡು ಬ್ಲೌಸನ್ನು ಈ ರೀತಿ ಇಡಬೇಕು. ದಪ್ಪ ಇರೋರಿಗೆ ಬೆನ್ನು ಬ್ರಾಡ್ ಆಗಿರುತ್ತೆ, ಅವರಿಗೆ ಸ್ವಲ್ಪ ಬ್ರಾಡಾಗಿ ತೆಗೆದ್ರೆ ಮಾತ್ರ ಬ್ಲೌಸು ನೀಟಾಗಿ ಕೂರುತ್ತೆ. ಇಲ್ಲ ಅಂತ ಅಂದರೆ ಶೋಲ್ಡರ್ ಡ್ರಾಪ್ ಆಗೋದಾಗ್ಲಿ. ನೋಡಿ, ಬಿಗಿನರ್ಸ್ ಏನಾದರೂ ತುಂಬ ಕಷ್ಟಪಡ್ತಾ ಇದ್ರೆ, ನಿಮಗೆ ದಪ್ಪ ಇರೋರಿಗೆ ಬ್ಯಾಕಲ್ಲಿ ಬ್ರಾಡ್ ಕೊಡೋಕೆ ಬರ್ತಾ ಇಲ್ಲ ಅಂದರೆ ನೀವು ಈ ರೀತಿ ಫಾಲೋ ಮಾಡ್ಬೋದು. ಅಂದರೆ ಅವ್ರು ಯಾವ ರವಣ್ಣಕ್ಕೆ ನನ್ನ ಬ್ಲೌಸಲ್ಲಿ ಅಳತೆ ಬ್ಲೌಸಲ್ಲಿದೆ ಅದೇ ಥರನೇ ರವಣ್ಣಕ್ಕೆ ಇಡಿ ಅಂತ ಹೇಳಿದ್ರೆ ನೀವು ಈ ರೀತಿ ಫಾಲೋ ಮಾಡ್ಬೋದು. ಇಲ್ಲ ನಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಅಂತಂದರೆ ನೀವು ಈ ರೀತಿ 3ಕ್ಕೆ ಮಾರ್ಕ್ ಮಾಡಿಕೊಂಡು ಅಥವಾ 3.25ಗೆ ಮಾರ್ಕ್ ಮಾಡಿಕೊಂಡು ನೀವು ಈ ಥರ ಒಂದು ಗೆರೆ ಹಾಕ್ಬಿಟ್ಟು ಈ ಥರ ಬ್ರಾಡನ್ನು ಕೊಡ್ಬೋದು. ಅಳತೆ ಬ್ಲೌಸಲ್ಲಿ ಅಳತೆ ಇರೋ ಹಾಗೇನೆ ಸ್ಟಿಚ್ ಮಾಡೋದಕ್ಕೆ ಅವ್ರು ಹೇಳಿರೋದ್ರಿಂದ ನಾನು ಅಳತೆ ಬ್ಲೌಸಲ್ಲಿ ಹೇಗಿದೆ ಅದೇ ರೀತಿಯೇ ಕಟ್ಟಿಂಗ್ ಮಾಡಿದೆ. ನಾವೆಲ್ಲ ಫಸ್ಟು ಟೈಲರಿಂಗ್ ಕಲಿತಾಗ ಈ ಥರನೇ ಟಿಪ್ಸನ್ನು ಫಾಲೋ ಮಾಡಿ ಕಸ್ಟಮರನ್ನು ಜಾಸ್ತಿ ಮಾಡ್ಕೊಂಡಿದ್ದು. ಅಂದರೆ ನೀಟಾಗಿ ಅವ್ರು ಫಸ್ಟಿಗೆ ನಾವು ಸ್ಟಾರ್ಟಿಂಗ್ ಕಲಿತಾಗ ನೀವು ಅಳತೆ ಬ್ಲೌಸ್ ಕರೆಕ್ಟಾಗಿ ಕೊಡಿ ಅಂತ ಹೇಳಿ ಇಸ್ಕೊಳ್ತಿದ್ವಿ. ಯಾಕಂದರೆ ಅಳತೆ ಬ್ಲೌಸು ಕರೆಕ್ಟಾಗಿತ್ತು ಅಂದರೆ ಇದೇ ರೀತಿ ಕಟ್ಟಿಂಗ್ ಮಾಡಿ ನಾವು ಕಸ್ಟಮರನ್ನ ಜಾಸ್ತಿ ಮಾಡಿದ್ದು. ನೋಡಿ, ಈಗ ಬ್ರಾಡು ಬಂತು ಅಂದರೆ ಇವ್ರು ತುಂಬ ಡೀಪ್ ಏನು ಜಾಸ್ತಿ ಹಾಕಲ್ಲ, ಇಷ್ಟು ಸ್ವಲ್ಪ ಬ್ರಾಡ್ ಹಾಕ್ತಾರೆ ಅಷ್ಟೇ. ಅಂದರೆ ಸ್ವಲ್ಪ ತುಂಬ ದಪ್ಪ ಇರೋದ್ರಿಂದ ಇದು ಬೇಕಾಗುತ್ತೆ. ನೋಡಿ ಈ ಥರ ಆಯ್ತಲ್ಲ. ಇದು ಬೇಕಿದ್ರೆ ಇನ್ನೊಂದು ಸ್ವಲ್ಪ ನೀವು ಶೇಪ್ ಬರಲಿಲ್ಲ ಅಂದರೆ ಕಟ್ ಮಾಡ್ಕೋಬೋದು. ಈಗ ಬ್ಯಾಕ್ ಆಯಿತು, ಫ್ರಂಟ್ ಆಯಿತು. ನೋಡಿ ಇದು ಫ್ರಂಟು ಬ್ಯಾಕು ಆಯಿತು, ಲೈನಿಂಗಲ್ಲಿ ಆಯಿತು. ಇದು ಮೈನ್ ಫ್ಯಾಬ್ರಿಕ್ಕು. ನೋಡಿ ಇದು ಮೈನ್ ಫ್ಯಾಬ್ರಿಕ್ಕು ಸಾಕಾಗತ್ತೆ. ಈಗ ಸ್ಲೀವ್ ಬಂದ್ಬಿಟ್ಟು ನೋಡಿ ಈ ರೀತಿ ಇರುತ್ತಲ್ವಾ, ಹೀಗೆ ಮಡ್ಚ್ಕೊಳ್ಳಿ. ನೀವು ಲೈನಿಂಗಲ್ಲಾದರೂ ಕಟ್ ಮಾಡ್ಕೋಬೋದು, ಮೈನ್ ಫ್ಯಾಬ್ರಿಕಲ್ಲಾದರೂ ಕಟ್ ಮಾಡ್ಕೋಬೋದು. ನಾನು ಈ ಬಟ್ಟೆ ಜಾರದ್ರಿಂದ ನಾನು ಏನು ಮಾಡ್ತೀನಿ ಅಂತಂದರೆ ಈ ಲೈನಿಂಗನ್ನು ಮತ್ತು ಈ ಫ್ಯಾಬ್ರಿಕನ್ನು ಈ ರೀತಿ ಜಾಯಿಂಟ್ ಮಾಡ್ಕೊಳ್ತೀನಿ. ತುಂಬ ಜಾರ್ತಾ ಇತ್ತು ಬಟ್ಟೆ ಅಂದರೆ ನೋಡಿ ಸ್ಲೀವ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕಟ್ ಮಾಡ್ಕೋಬೇಕು ನಾವು. ನೋಡಿ ಸ್ಲೀವ್ಗೆ ಎಷ್ಟುದ್ದ ಬೇಕು ಅಷ್ಟುದ್ದ ಕಟ್ ಮಾಡಿಕೊಂಡು, ಸ್ಲೀವ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕಟ್ ಮಾಡಿಕೊಂಡು, ಇದು ಅಳತೆ ಬ್ಲೌಸಲ್ಲಿ ನೀವು ಈ ಕಡೆ ಇಟ್ಕೋಬೇಕು, ಕಟ್ಟಿಲ್ದಿದ್ದ ಭಾಗ ನಿಮ್ಮ ಕಡೆ ಇಟ್ಕೋಬೇಕು. ಇಟ್ಕೊಂಡು ಸ್ಲೀವ್ ಎಷ್ಟುದ್ದ ಇದೆ 1 ಇಂಚು ಜಾಸ್ತಿ ಬಿಡಬೇಕು. ಅವರ ಅಳತೆ ಬ್ಲೌಸ್ಗಿಂತ 1 ಇಂಚು ಜಾಸ್ತಿ ಬಿಡಬೇಕು. ಈ ರೀತಿ ಒಂದು ಸ್ಟ್ರೈಟ್ ಆದ ಒಂದು ಗೆರೆನ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೊಬಿಡಿ. ಕಟ್ ಮಾಡಿಕೊಂಡು ಲೈನಿಂಗನ್ನು ಈ ರೀತಿ ಅಟ್ಯಾಚ್ ಮಾಡ್ಕೊಬಿಡಿ. ಲೈನಿಂಗು ಮತ್ತು ಮೈನ್ ಫ್ಯಾಬ್ರಿಕ್ಕು ಎರಡನ್ನೂ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿಕೊಂಡು ನೀವು ಇಲ್ಲೊಂದು ಸ್ಟಿಚ್ ಹಾಕೊಳ್ಳಿ, ಇಲ್ಲೊಂದು ಸ್ಟಿಚ್ ಹಾಕೊಳ್ಳಿ. ತುಂಬ ಜಾರ್ತಾ ಇದೆ ಅಂದರೆ ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಎರಡು ಸೇಮ್ ಇರಬೇಕು. ಇಲ್ಲ ಜಾರತ್ತೆ ಅನ್ನಂಗಿದ್ರೆ ಗುಂಪಿನ ಹಾಕೋಬೋದು. ಹಾಕೊಂಡು ಅಳತೆ ಬ್ಲೌಸ್ ಇರುತ್ತಲ್ವಾ, ಅಳತೆ ಬ್ಲೌಸ್ ಸ್ಲೀವನ್ನು ನೀವು ಈ ರೀತಿ ಹಾಕೋಬೇಕು. ನೋಡಿ ಈ ರೀತಿ ಹಾಕಿ 1 ಇಂಚ್ ಎಕ್ಸ್ಟ್ರಾ ಅಲ್ವಾ, ಈ ರೀತಿ ಹಾಕಿ ಈ ರೀತಿ ನೋಡಿ ಇಲ್ಲಿ ಸಹ 1 ಇಂಚು 1 ಇಂಚ್ ಎಕ್ಸ್ಟ್ರಾ ಇಲ್ಲಿ ನಮಗೆ ಬಟ್ಟೆನ ಕೊಡಬೇಕಾಗತ್ತೆ. ಇನ್ನೂ ಬಟ್ಟೆನ 2 ಇಂಚ್ ಬಟ್ಟೆನ ಕೊಡಬೇಕಾಗತ್ತೆ. ಈ ಬಟ್ಟೆನ ನೀವು ಅಟ್ಯಾಚ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡಿದ್ರು ಬರುತ್ತೆ. ನೋಡಿ ನೀವು ಹಾರ್ಮೋಲ್ ಡೌನಿಂಗ್ ಅನ್ನೋದು ಇದು ಅಥವಾ ತೀರಾ ಉದ್ದ ತೋಳು ಅಲ್ಲ, ತೀರಾ ಗಿಡ್ಡ ತೋಳು ಅಲ್ಲ, ಹಾರ್ಮೋಲ್ ಡೌನಿಂಗ್ ಅನ್ನೋದು 2.75 ಇಟ್ಟಿದ್ದಾರೆ ಸಾಕು. ಅಂದರೆ ತೋಳಿನ ಡೌನಿಂಗು ಅಂದರೆ ಸ್ಲೀವ್ ಡೌನಿಂಗ್ ಬಂದ್ಬಿಟ್ಟು 3 ಅಥವಾ 2.5, 2.5 ಅಂದರೆ ಒಂದು 5-6 ಇಂಚು ತೋಳು ಉದ್ದ ಇದ್ದರೆ 2.5 ಇಟ್ಕೊಳ್ಳಿ. ಇದೀಗ ಎಷ್ಟು ಉದ್ದ ಇದೆ ಅಂತಂದರೆ 9 ಇಂಚು ಉದ್ದ ಇದೆ, ಹಾಗಾಗಿ 3 ಇಂಚು ಸ್ಲೀವ್ ಡೌನಿಂಗ್ ತಗೊಂಡಿದ್ದಾರೆ. ನೆಕ್ಸ್ಟು ಇಲ್ಲಿಂದ 2.5, ಏನು ಥರ ಡಿಫ್ರೆನ್ಸ್ ಮಾಡಬೇಡಿ. ಮತ್ತು ಇಲ್ಲಿ ನೀವು ಇನ್ನೂ 2 ಇಂಚು ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ಅಟ್ಯಾಚ್ ಮಾಡಿದ್ರ ಮೇಲೆ ಸ್ಲೀವನ್ನು ಕಟ್ ಮಾಡ್ಕೋಬೇಕು. ನೋಡಿ, ನಾನು ಇದನ್ನು ಬ್ಲೌಸು ಸ್ಟಿಚ್ ಮಾಡೋದೇನಾದ್ರು ತೋರಿಸಿದ್ರೆ ನಿಮಗೆ ಕಟ್ಟಿಂಗನ್ನು ಹೇಳ್ಕೊಡ್ತೀನಿ. ಆದರೆ ಸ್ಲೀವ್ ಕಟ್ಟಿಂಗ್ ಮಾಡ್ಬೇಕಾದ್ರೆ ಮಾತ್ರ ನೀವು ಉದ್ದ ಗಿಡ್ಡ ಎಲ್ಲ ಕರೆಕ್ಟಾಗಿ ನೋಡ್ಕೋಬೇಕು. ಯಾಕಂದರೆ ಸ್ಲೀವ್ ಉದ್ದ ಎಲ್ಲ ಬರುತ್ತೆ. ಇದಕ್ಕೆ ಇನ್ನೂ 2 ಇಂಚ್ ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕು. ಇದರಲ್ಲಿ ನಾವು ಬ್ಯಾಕು ಫ್ರಂಟು ಹೊಲಿದು ಈ ಉಳಿದಿರೋ ಬಟ್ಟೆನ ಅಟ್ಯಾಚ್ ಮಾಡಿಕೊಂಡು ಸ್ಲೀವ್ ಕಟ್ಟಿಂಗ್ ಮಾಡ್ತೀನಿ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಸ್ಲೀವ್ ಕಟ್ಟಿಂಗ್ ವಿಡಿಯೋ ಬೇಕಿದ್ರೆ ನನ್ನ ಚಾನಲ್ಲೇ ಇದೆ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ಸ್ಲೀವ್ ಕಟ್ಟಿಂಗ್ ಅರ್ಥ ಆಯಿತು ಇಲ್ಲ ಅಂತ ನನಗೆ ಇವತ್ತೇ ಕಮೆಂಟ್ ಮಾಡಿ, ಯಾಕಂದರೆ ಬ್ಲೌಸ್ ಸ್ಟಿಚ್ ಮಾಡುವಾಗ ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟು ಬ್ಲೌಸ್ ಕಟ್ಟಿಂಗು ನಿಮಗೆ ಅರ್ಥ ಆಯಿತು. ಸೇಮ್ ಅಳತೆ ಬ್ಲೌಸ್ ಕೊಟ್ಟಿರೋ ರೀತಿನೇ ಕಟ್ ಮಾಡಿ ಹೊಲಿರಿ ಅಂತಂದರೆ ಯಾವ ರೀತಿ ಹೊಲಿಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಏನು ಗೊತ್ತಾಗಿಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಹೇಳ್ತೀನಿ. ನನ್ನ ಚಾನಲಲ್ಲೇ ತುಂಬ ಬ್ಲೌಸ್ ಕಟಿಂಗ್ ವೀಡಿಯೋಸ್ಗಳಿದೆ, ನೀವು ಚೆಕ್ ಮಾಡ್ಕೋಬೋದು. ಬೋಟ್ ನೆಕ್ಕು, ಪ್ರಿನ್ಸ್ ಕಟ್ಟು, ಹಾಗೆ ನಾರ್ಮಲ್ ಬ್ಲೌಸು, ಸಾದಾ ಬ್ಲೌಸು, ಲೈನಿಂಗ್ ಬ್ಲೌಸ್ ಎಲ್ಲ ಕಟಿಂಗ್ ಇದೆ RG tailoring ಕ್ಲಾಸಲ್ಲಿ. ಯಾರಾದರೂ ಹೊಸಬ್ರು ಇವತ್ತು ನಮ್ಮ ಚಾನಲಿಗೆ ಎಂಟ್ರಿ ಮಾಡಿದರೆ ನೀವು ಚೆಕ್ ಮಾಡ್ಕೊಂಡು ನಮ್ಮ ಚಾನಲಿಗೆ ಹೋಗ್ಬಿಟ್ಟು ಚೆಕ್ ಮಾಡಿ ಕಟಿಂಗ್ ಸ್ಟಿಚಿಂಗನ್ನು ನೋಡ್ಬೋದು. ಏನು ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.